ನಮಸ್ಕಾರ ಸ್ನೇಹಿತರೆ, ಸುದ್ದಿ ಒನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೀಗ ತಾನೇ ಬಂದ ಒಂದು ಮುಖ್ಯವಾದ ಮಾಹಿತಿ, ನಿಮ್ಮ ಹತ್ತಿರವೂ ಕೂಡ ಸ್ವಂತ ಮನೆ, ಜಮೀನು, ಆಸ್ತಿ ಪಾಸ್ತಿ, ಭೂಮಿ ಇದ್ದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಇದೀಗ ಬಂದ ಒಂದು ಮುಖ್ಯವಾದ ಮಾಹಿತಿ ಏನು ಎಂಬುದನ್ನು ನೋಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದನ್ನು ಕೂಡ ಒತ್ತಿದರೆ ರಾಜ್ಯದ ಮುಖ್ಯವಾದ ಮಾಹಿತಿ ನಿಮಗೆ ಸಿಗುತ್ತಿರುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ಇದೀಗ ತಾನೇ ಬಂದ ಒಂದು ಮುಖ್ಯವಾದ ಮಾಹಿತಿ, ಕಂದಾಯ ಇಲಾಖೆಯಿಂದ ರಾಜ್ಯದ ಜನತೆಗೆ ಒಂದು ಮುಖ್ಯವಾದ ಸೂಚನೆ ಬಂದಿದೆ. ಅದರಲ್ಲಂತೂ ಮುಖ್ಯವಾಗಿ ರೈತರು ಈ ಒಂದು ಮಾಹಿತಿಯನ್ನು ಗಮನದಿಂದ ಕೇಳಿ. ಹೌದು ಸ್ನೇಹಿತರೆ, ರಾಜ್ಯದ ರೈತರಿಗೆ ಜಮೀನಿಗೆ ಸಂಬಂಧಿಸಿದಂತೆ ಸರ್ಕಾರ ಅನೇಕ ನಿಯಮವನ್ನು ಜಾರಿಗೆಗೊಳಿಸುತ್ತಿದ್ದು, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಹಲವು ಸೌಲಭ್ಯವನ್ನು ಕೂಡ ಸರ್ಕಾರ ನೀಡುತ್ತಿದೆ. ಸದ್ಯ ಈಗ ಸರ್ಕಾರ ರೈತರ ಬರ ಪರಿಹಾರಕ್ಕೂ ಕೂಡ ಮುಂದಾಗಿದ್ದು, ಈಗಾಗಲೇ ಎರಡು ಸಾವಿರ ರೂಪಾಯಿ ಕೂಡ ಜಮಾ ಮಾಡಿದೆ. ಆದರೆ ಈಗ ಕಂದಾಯ ಇಲಾಖೆಯಿಂದ ಆಸ್ತಿ ಪಾಸ್ತಿ, ಭೂಮಿ, ಜಮೀನು ಹೊಂದಿದವರಿಗೆ ಮತ್ತೊಂದು ಸೂಚನೆ ಬಂದಿದೆ. ಹೌದು ಸ್ನೇಹಿತರೆ, ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಳ್ಳುವುದು ಕಡ್ಡಾಯ ಮಾಡಲಾಗಿದೆ. ಹೌದು, ಸರ್ಕಾರದಿಂದ ಸೌಲಭ್ಯ ಪಡಿಬೇಕಂದ್ರೆ ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯವಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಕರ್ನಾಟಕದಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಮಾತ್ರ ಸಣ್ಣ ರೈತರು ಇದ್ದಾರೆ ಎಂಬ ಮಾಹಿತಿ ಲಭ್ಯವಿದ್ದು, ಆದರೆ ವಾಸ್ತವದಲ್ಲಿ ನೋಡಿದರೆ ಕರ್ನಾಟಕ ರಾಜ್ಯದಲ್ಲಿ ಶೇಕಡ ಎಪ್ಪತ್ತರಷ್ಟು ಸಣ್ಣ ರೈತರಿದ್ದಾರೆ. ಈ ಮೂಲಕ ಹಲವು ರೈತರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹೌದು ಸ್ನೇಹಿತರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಣ್ಣ ರೈತರಿಗೆ ಹಲವು ಯೋಜನೆಗಳು ಜಾರಿಗೆ ಮಾಡಿದ್ದು, ಅದು ಸಾಲ ಸೌಲಭ್ಯವಾಗಿರಬಹುದು ಅಥವಾ ತಿಂಗಳಿಗೆ ಮಾಸಿಕವಾಗಿ ಪಡೆಯುವ ಸಹಾಯಧನ ಕೂಡ ಆಗಿರಬಹುದು. ಆದರೆ ನಿಮ್ಮ ಮಾಹಿತಿ ಸರ್ಕಾರದ ಬಳಿ ಇಲ್ಲದ ಕಾರಣ ಹಲವು ರೈತರು ಈ ಒಂದು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ರೈತರು ತಂತ್ರಾಂಶಗಳಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ ಮತ್ತು ಜೊತೆಗೆ ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಳ್ಳಬೇಕು. ಏನಪ್ಪ ಆರ್ ಟಿ ಸಿ ಅಂದರೆ, ನಿಮ್ಮ ಹೆಸರಿನಲ್ಲಿರುವ ಜಮೀನು, ಭೂಮಿ ಅಥವಾ ನೀವು ಯಾವ ಬೆಳೆ ಬೆಳೆಯುತ್ತಿರೋದರ ಮಾಹಿತಿ ಇರುವಂತಹ ಪಹಣಿ ಪತ್ರಕ್ಕೆ ಆರ್ ಟಿ ಸಿ ಅನ್ನುತ್ತಾರೆ. ಈ ಒಂದು ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಳ್ಳುವುದು ಈಗ ಕಡ್ಡಾಯವಾಗಿದೆ. ಈಗಾಗಲೇ ಗ್ರಾಮ ಆಡಳಿತ ಅಧಿಕಾರಿಗಳ ಬಳಿ ಸ್ವಲ್ಪ ಮಾಹಿತಿ ಇದ್ದೇ ಇರುತ್ತೆ. ಯಾವ ರೈತರಲ್ಲಿ ಎಷ್ಟು ಎಕರೆ ಜಮೀನಿದೆ, ಯಾವ ರೈತರ ಬಳಿ ಎಷ್ಟು ಎಕರೆ ಹೊಲವಿದೆ ಎಂಬ ಮಾಹಿತಿ ಲಭ್ಯವಿರುತ್ತೆ. ಆದರೆ ಆ ಒಂದು ಮಾಹಿತಿ ತಂತ್ರಾಂಶದಲ್ಲಿ ನಮೂದಿಸುವುದು ಕಡ್ಡಾಯವಾಗಿದೆ. ಒಂದು ವೇಳೆ ಸರ್ಕಾರದ ಬಳಿ ನಿಮ್ಮ ಮಾಹಿತಿ ಲಭ್ಯವಿಲ್ಲವೆಂದರೆ ಆ ಸಮಯದಲ್ಲಿ ನೀವು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಬಹುದು. ಹೌದು ಸ್ನೇಹಿತರೆ, ಬೆಳೆ ಪರಿಹಾರ ಹಣ ಸರ್ಕಾರ ಬಿಡುಗಡೆ ಮಾಡಿದರೂ ಕೂಡ ಎಷ್ಟೋ ರೈತರಿಗೆ ಆ ಒಂದು ಹಣ ತಲುಪಿರುವುದಿಲ್ಲ. ಇದಕ್ಕೆ ಕಾರಣವೇ ನಿಮ್ಮ ಮಾಹಿತಿ ಸರ್ಕಾರದ ಬಳಿ ಇಲ್ಲದೇ ಇರುವುದು. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ನೀವು ಹತ್ತಿರದ ಕಂಪ್ಯೂಟರ್ ಇಂಟರ್ನೆಟ್ ಶಾಪ್ಗೆ ಭೇಟಿ ಕೊಟ್ಟು ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಳ್ಳಿ. ಈ ಒಂದು ಮಾಹಿತಿನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.